ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯು ಮನೆ ಮನೆಯಲ್ಲಿ ತುಳು ಪುಸ್ತಕಗಳ ಗ್ರಂಥಾಲಯ ಆರಂಭಿಸುವ ಉದ್ದೇಶದಿಂದ ಇಲ್ಲಗೊಂಜಿ ಗೇನೊದ ಭಂಡಾರ ಅಭಿಯಾನ ಆರಂಭಿಸಿದೆ. ಈ ಅಭಿಯಾನಕ್ಕೆ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಅವರು ತಮ್ಮ ಸ್ವಗೃಹದಲ್ಲಿ ಕೊಡಿಂಪಾಡಿಯ ಮನೆಯಲ್ಲಿ ಚಾಲನೆಯನ್ನು ನೀಡಿದ್ರು. ತುಳು ಅಕಾಡೆಮಿ ಪ್ರಕಟಿಸಿರುವ ಕೃತಿಗಳು ಹಾಗೂ ಅಕಾಡೆಮಿಯ ಮಾರಾಟ ವಿಭಾಗದಲ್ಲಿರುವ ಇತರ ತುಳು ಕೃತಿಗಳನ್ನು ಈ ಸಂದರ್ಭದಲ್ಲಿ ಶಾಸಕರಿಗೆ ನಿಗದಿತ ದರಕ್ಕೆ ನೀಡಿದ್ರು. ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ತಾರನಾಥ ಗಟ್ಟಿ ಕಾಪಿಕಾಡ್ ಅವರು ಶಾಸಕ ಅಶೋಕ್ ಕುಮಾರ್ ರೈ ಅವರಿಗೆ ಪುಸ್ತಕವನ್ನು ಹಸ್ತಾಂತರಿಸಿದರು.
ಜನಪದ ಪರಂಪರೆ ಅಥವಾ ನಮ್ಮ ಭೂತಾರಾಧನೆ ಬಗ್ಗೆ ಮಾತ ಬರ್ತನ ಸುರೂತ ಬುಕ್ ಅಶೋಕಣ್ಣ. ಒಂದು ನಮ್ಮನಲ್ಪ ಯಾಪ ಮುದ್ರಣ ಪರಂಪರೆ ಶುರುವಾಣ ಮುದ್ರಣ ಪರಂಪರೆ ಶುರುವಾದಾಗ ತುಳುತ ಬಗ್ಗೆ ಸಾರತ್ತ ಎನ್ನುತ್ತ ಎಲ್ಪತ್ತ ರಡ್ಡೆಟ್ ಬ್ರಿಗೇಡ್ ಪನ್ಪುನಾರ್ ತುಳುತ ವ್ಯಾಕರಣ ಪನ್ಪುನ ಪುಸ್ತಕ ಇಲ್ಲ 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 ಗೊಂಜಿ ಜ್ಞಾನದ ಭಂಡಾರದ ಈ ಒಂಜಿ ಅಭಿಯಾನನ ಚಾಲನೆ ಮಲ್ತೊಂದುಲ್ಲ. ಅಶೋಕಣ್ಣ ಚಾಲನೆ ಮಲ್ಪ ಕೊಡ್ತದ್ದು ನಿಕ್ಲು ಈ ಖರೀದಿ ಮನ್ಪರು ಖರೀದಿ ಮಲ್ತಾರು ಎಲ್ಲಿಯ ಮಟ್ಟದ ಸುಧಾರಣೆ ಅಂಡ ಬಾರಿ ಮಲ್ಲ ಆಶಯದ ఒక ಉದ್ದೇಶದ ఒక ಸಂಕಲ್ಪದ ಒಂಜಿ ಅಟ್ಟನೆ ಒಂದು. ನಮ್ಮ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಕಳೆದ ಮುಪ್ಪ ವರ್ಷದಿಂಚ ತುಳುತ ತುಳು ಬದುಕದ ಅಥವಾ ತುಳು ಆಚಾರ ವಿಚಾರ ನಂಬಿಕೆ ಮತ್ತು ಬಗ್ಗೆ ಮಾತ್ರ ಅನೇಕ ರೀತಿಯ ಪುಸ್ತಕಗಳನ್ನು ನಮ್ಮ ಪ್ರಕಟ ಮಾಡ್ತಾ ನಮ್ಮ ತುಳುನಾಡದ ಮಲಮಲ್ಲ ಹಿರಿಯ ವಿದ್ವಾಂಸರ ಬರೀತಾರ ಪುಸ್ತಕ ಉಂಟು. ಅಂಚನೆ ತುಳುತ ಬಗೆಟ್ ಖಾಲಿ ತುಳು ಭಾಷೆಡ್ ಮಾತ್ರ ಕನ್ನಡಡ್ ಬರೆತನ, ಅಂಚನೆ ಇಂಗ್ಲೀಷ್ ಬರೆತನ, ಬೇತೆ ಅಧ್ಯಯನ ಕರ್ನಾಟಕ ಬರೆತನ ಪುಸ್ತಕ ಮಾತ್ರ ಉಂಟು. ಅವತ್ತಂದೆ ಅಕಾಡೆಮಿ ಪ್ರಕಟಣೆ ಅತ್ತಂದೆ ಬೇತೆ ಸುಮಾರು ಜನ ಬರೆಗಿನಾಕ್ಲಿ ಪ್ರಕಟಣೆ ಮಾಡ್ತಾರೆ. ಐನಿಂಕ್ಲ ಅಕಾಡೆಮಿ ಎಲ್ಲ ಖರೀದಿ ಮನ್ಪು ಬೇತೆ ಬೇತೆ ಸಂದರ್ಭ ಐನಿಂಕ್ಲ ಪ್ರದರ್ಶನ ಮನ್ಪುನ ಅಥವಾ ಮಾರಾಟ ಮನ್ಪುನ ಮನ್ಪುನ ಒಂಜಿ ಆಶಯ ಇಂಚಿನ ಪಂಡ ನಮ್ಮ ಮಾತ ತುಳುವೆರ್ನ ಇಲ್ಲಡು ಒಂಜಿ ಎಲ್ಲಿ ಆಂಡಲ ಎಲ್ಲಿಯ ಮಟ್ಟದ ಆಂಡ ಒಂಜಿ ಎಲ್ಲಿಯ ಗ್ರಂಥಾಲಯ ಉಪ್ಪೋಡು. ಇನ್ನು ನೂದು ಕಾರ್ಯಕ್ರಮ ಉಪಹಾರ ಉಪ್ಪುಂಡು. ಆ ನೆಲೆಟ್ಟು ಅವ್ವಾಳೊಂಜಿ ಬುಕ್ ಏನ ಚೂರು ಹೊರ ತೂಪೆ ಅಂತ ಪನ್ಪುನ ಒಂಜಿ ಆಸಕ್ತಿ ಬರ್ಪುಂಡು. ಇಲ್ಲಡೆ ಇತ್ತನಕ್ಲೆಗೆ ಇಲ್ಲಡೆ ಬತ್ತನ ಬಿನ್ನೆರ್ನಕ್ಲೆಗೆ ಆತೆ ಅತ್ತು ಅರೆಗ್ ಸುಮಾರು ಜನ ಬರೋದು ಉಪ್ಪುವೆರ್. ಅಪ್ಪ ಅಕ್ಲೆ ದಾದ ಕುರ್ಪುಣಿ ಒಂಜಿ ಪ್ರಶ್ನೆ ಉಪ್ಪುಂಡು. ಅಪ್ಪ ಒಂಜಿ ಬೂಕ್ ಕೊರ್ಪೆರು, ಅತ್ತಂಡ ಶಾಲೆ ದಾಖಲೆ ಕೊರುವೆರು, ಅತ್ತಂಡ ಬಂಧು ಬಳಗ ದಾಖಲೆಗೆ ಕೊರುವೆರು. ಈ ಮುಖಾಂತರ ಒಂದು ಆ ಪಟ್ಟೊಂದು ಒಪ್ಪೋಡೊಂದು ಒಂಜಿ ಬರೆಪುನಾಯಗಲ ಒಂಜಿ ಪ್ರೋತ್ಸಾಹ ಅಂದು ಒಂಜಿ ಸಾಹಿತ್ಯ ವಲಯದಕ್ಲೆಗೆಲ್ಲ ಪ್ರೋತ್ಸಾಹ. ಬೊಕ್ಕ ಒಂದು ಗೇನನ್ನು ಪಟ್ಟೋಣ ಒಂಜಿ ಪುಸ್ತಕ ಅಂದ್ ಪಂಡ ಅವು ನೂದು ರೀತಿತ ಜ್ಞಾನನು ಪಟ್ಟೋಣ, ಜ್ಞಾನ ಪರಂಪರೆಯನ್ನು ಪಟ್ಟೋಣ. ಅದು ನಮಗೆ ಎಲ್ಲಿ ಎಲ್ಲಿ ಆಯಾಗೆಲ್ಲ ಇತ್ತಿದ್ದು ಪುಪ್ಪ ಅಂದು ಯಾನ ಪಾಡ್ದನ ಪಂಡದ ಆಯ್ದ ಅವು ಕೋಟಿ ಚೆನ್ನೈರ್ ಪಂಡದ ಏರು ಮತ್ತು ತುಳುಟು ಒಂದು ದುಂಬು ಇಟ್ಟು ತಾಳೆಗೆರಿಟ್ಟು ಬರೆಯುವಂತೇರಿಗೆ ಅವು ಇಂಚಿನ.
ಬಾರಿ ಮಲ್ಲ ಒಂಜಿ ಸಾಹಿತಿ ಪನ್ಪೆರ್. ಪುಸ್ತಕ ಭಂಡಾರ ದಾಯೆ ಪಂಡ ಸಮಾಜೊಡಿತ್ತಿನ ಮಾತೆರ್ನ ವ್ಯಕ್ತಿಲ್ನ ಜ್ಞಾನದ ಭಂಡಾರನ ಅಭಿವೃದ್ಧಿ ಮಲ್ಪೊಡು ಪುಸ್ತಕ ಭಂಡಾರ ಬೋಡು. ಒರೆಗೆ ಪಂಡದ ಆಂಡ ಜ್ಞಾನ ಭಂಡಾರನ ಮಲ್ಪೆರ ಸಾಧ್ಯ. ಪಂಡದ ಮಲ್ಪಡ ಜೋಕುಲಿಗೆ ಪುಸ್ತಕ ಬೋಡುಂದೇ ಇಜ್ಜಿ. ಪಂಡು ಪಂಡದೇ ಮಲ್ಪೊಡು. ಜೋ ಜೋಕುಲಿಗೆ ಓದಿಯರ ಪುಸ್ತಕ ಕಲ್ಪುಡು. ಬೇತೆ ಬೇತೆ ಕ್ಲಾಸ್ ಪೋನಾಗ ಬೇತೆ ಬೇತೆ ಕಲ್ಪೆರ ಪುಸ್ತಕದ ಪಂಡ ಜ್ಞಾನ ಭಂಡಾರನ ಅಭಿವೃದ್ಧಿ ಮಲ್ಪೊಡುದಾಂಡ ಇಡೀ ಸಮಾಜಕ್ಕೂ ವಿಶ್ವಗೂ ಪರಿಸರ ಪಸರಿಸೋಡುದಾಂಡ ಐಕೆ ಪುಸ್ತಕ ಭಂಡಾರ ಬೋಡು. ತುಳುತ ಬಗ್ಗೆ ಎಲ್ಲ ಅಂಚನೆ. ತುಳುತ ಬಗ್ಗೆ ಆಚಾರ ವಿಚಾರನು ನಮ್ಮ ಜೋಕುಲೆಗ್ ಪಂಡದು ನಮ್ಮ ಸಭೆಟ್ಟು ಬೋದು ಭಾಷಣ ಮಲ್ತದು ಐಕ್ ಲಿಮಿಟೇಷನ್ಸ್ ಉಂಟು. ಐಕ್ ಈತೇ ಮಲ್ಪೊಲಿ ಮಲ್ಪೊಲ ಐಟ್ ಏತಾಗ್ಲಿಕ್ಕೆ ಏನು ಬೇರೆ. ಆಯ್ ಪುಸ್ತಕ ಓದಿಯದಾಂಡ ಆಯನ ಜ್ಞಾನ ಭಂಡಾರ ಮಲ್ಲೆ ಆಪುಂಡು, ಆಯ ಅಭಿವೃದ್ಧಿ ಆಪ ಎಕ್ಸ್ಪಾನ್ಷನ್ ಅಂತಾರೆ ಇಂಗ್ಲೀಷ್, ಆಯ್ ವಿಸ್ತರಣೆ ಆಪುಂಡು ಆಯನ ಬಂದು. ತುಳುತ ಒಟ್ಟುಗು ನಮ್ಮ ಆಚಾರ ವಿಚಾರ ತೆರಿಪಾವನಂಚಿನ ಕೆಲಸ ಒಂಜಿ ಎಡ್ಡೆ ಕಾನ್ಸೆಪ್ಟ್ ಬಂದது. ಅವಳು ಎಲ್ಲ ಇಲ್ಲಾಲು ಬರ್ತದೆ, ಈ ಬೊಲ್ಪು ಬೊಲ್ಪು ನಿಮಗೆ ಕುಡ್ಲಾರ್ದು ಬರ್ತದೆ. ಆಸಕ್ತಿ ತುಳುತ್ತ ಬಗ್ಗೆ ನಂಗೆ ಆಸಕ್ತಿ ಖಂಡಿತ ಬೋಡು. ಒಂಜಿ ಹಂತ ಕೊರತಿದೆ ತುಳುನೈತೆ ಕರ್ನಾಟಕ ರಾಜ್ಯದ ನಮ್ಮ ಮುಖ್ಯಮಂತ್ರಿಗಳಿಗೆ ಇಡೀ ಕರ್ನಾಟಕ ರಾಜ್ಯದಗಳಿಗೆ ತುಳು ವನಗುಣ ಇಂಚಿನ ಐಕೊಂಜಿ ವರಿ ಪುಡಿಯರೊಂದು ಐಕೊಂಜಿ ಐನ ಹೆಚ್ಚುವರಿ ಭಾಷೆ ಕೋಡೆಲಂಕ ವಿಧಾನಸೌಧದವರಿ ಆಫೀಸರ್ ಇರ್ತೀರ, ಅದು ಬ್ಯಾಂಗ್ಳೂರ್ದಾರ. ಸರ್, ನೀವು ತುಳು ಬಗ್ಗೆ ಮಾತಾಡ್ತಿರಲ್ಲ, ಒಳ್ಳೆ ಚರ್ಚೆ ಮಾಡ್ತಿರಲ್ಲ, ನಮಗೆ ಮೇಲೆ ಅದರ ಅಭಿ- ಅಭಿಮಾನ ಇದೆ, ಮತ್ತೆ ಅದು ತುಳುವರ ಮೇಲೆ ನಮಗೆ ಪ್ರೀತಿ ಇದೆ ಅನ್ನೋ ಅದಕ್ಕೆ ಅಲ್ಪದ ಬ್ಯಾಂಗ್ಳೂರ್ದಾರ.